ದಿನ ದಿನವೂ ವ್ಯಾಪಾರ ಚಂದ ತಮ್ಮ, ದಿನ ದಿನವೂ ವ್ಯಾಪಾರ ಚಂದ, ಏನಿದು ಆನಂದ, ಮುತ್ತಿನ ವ್ಯಾಪಾರ ಚಂದ, ಮುತ್ತಿನ ವ್ಯಾಪಾರ ಚಂದ.
ಅಲ್ಲಲ್ಲಲ್ಲ, ಈಗ ಬಂತಲ್ಲ ಇದು ಊರ್ ಜವಾರಿ. ಬರ್ಲಿ ನೋಡೋಣ.
ಏನಪ್ಪಾ, ಸಿಂಹ ಸೊಳ್ಳೆಗಳ ನಡುವೆ ಘೋರವಾದ ಕಾದಾಟ ನಡೆದು ಹತ್ತು ಸಿಂಹಗಳ ಸಾವು.
ಇರ್ಬೋದು ಇರ್ಬೋದು.
ಅಬ್ಬಾಬಾಬಾಬಾಬಾಬಾ. ಮತ್ತಿದೇನಪ್ಪಾ, ಇರ್ಬೆ ಮತ್ತು ಬಸ್ಸಿಗೆ ಡಿಕ್ಕಿ ಹೊಡೆದು ನಾಲ್ಕು ಮಂದಿ ಜನರ ಡ್ರೈವರ್ಗಳ ಸಾವು. ಅಗ್ಗೋ ಇವನು ಅವನು ಮಂಜ ಹೋಗ್ಲಿ. ಏನಪ್ಪಾ, ಹತ್ತು ವರ್ಷದ ಬಾಲಕನ ಮೇಲೆ ಎಪ್ಪತ್ತು ವರ್ಷದ ಮುದುಕಿಯ ಬಲಾತ್ಕಾರ ಅಂತ ನೋಡ್ರಿ.
ಮತ್ತೆ ಅದು
ಅಗ್ಗೋ, ಇದು ಮಾತ್ರ ಪಕ್ಕಾ ನ್ಯೂಸ್ ಇದ ಅಲ್ರಿ. ಹತ್ತು ವರ್ಷದ ಹುಡುಗನ ಮ್ಯಾಗ ಬಲಾತ್ಕಾರ ಮಾಡಕ ಆ ಮುದುಕಿಯರ್ ಎಷ್ಟು ಬರಗೆಟ್ಟಿರ್ಬೇಕು ಅಂತ. ಆ
ಪವರ್ ಇದ್ದೈತೆ ಅದ್ರದಾಗ. ಏನಪ್ಪಾ ಅದ್ ನೀವು ಓದೋದು? ಇನ್ನೊಂದ್ ಸ್ವಲ್ಪ ಓದ್ ನೋಡೋಣ.
ನೋಡ್ರಿ, ನಮ್ಮ ಕಡೆ ನೋಡಿದ್ದ ನೋಡೋದು, ಆ ಕೇಳಿದ್ದ ಕೇಳುದು, ತಿಂದಿದ್ದ ತಿನ್ನುದು, ಓದಿದ್ದ ಓದು ರೂಲ್ಸ್ಗಳ ನಮ್ಮ ಕಡೆ ಇಲ್ಲ.
ಹಾ ಹೇಳ್ರಿ. ಹಾ ಏನ ಇಲ್ಲ? ಹಾ
ಹೌದು, ನೀವ್ ಯಾರ, ಏನ್ ಚಂದ ಕೇಳ್ತೀರಿ, ಮತ್ ನೋಡಕ್ನು ಎಷ್ಟು ಚಂದ ಕಾಣಕತ್ತೀರಿ.
ಹಾ ಹಾ
ಇಷ್ಟು ಚಂದ್ರ ಶೃಂಗಾರದ ಸೀರೆ ಉಟ್ಕೊಂಡ ಯಾವ ಮಠಕ್ಕ ಭಜನೆ ಮಾಡಕ್ ಹೊಂಟಿರಿ?
ತೋ ಇವನು ಮಟ್ಟಕ್ಕೆ ಭಜನೆ ಮಾಡಕ್ ಹೊಂಟಿಲ್ಲ. ಹನುಮಪ್ಪ ಸ್ಪೆಷಲ್ ಆಗಿ ನಿನಗೆ ಭೇಟಿ ಹಾಕಿನಂದನ, ಅದಕ್ಕೆ ದರ್ಶನ ಮಾಡ್ಕೋರಕ್ ಹೊಂಟಿಲ್ಲ.
ಓಹೋ, ಆ ಹನುಮಪ್ಪನ ದರ್ಶನ ರೀ.
ಹಾ ಮತ್ತ
ಆ ಹನುಮಪ್ಪನ ದರ್ಶನ ಆಗೋದ್ರಾಗ ಮುಟ್ಟಿದ್ರ ಮಾಸು ಅಂತ ಈ ನಿನ್ನ ಸೀರೆ ಕರ್ಗ ಮಸಿದಿರ್ಬೇಕತಿ ಅಂದ್ಯ.
ಹಾ ಹಾ ಯಾಕ?
ಯಾಕಂದ್ರ ನಾನು ಈಗ ಅಲ್ಲಿಂದನ ಬಂದೆ.
ಹಾ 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 ಹಾ
ಛೇ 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 ಛೇ, ಏನ್ ಗಾದ್ಲ, ಏನ್ ಮಂದಿ, ಒಬ್ಬರ ಮ್ಯಾಲ ಒಬ್ರು ಬೀಳ್ತಾರ, ಒಬ್ಬರ ಮ್ಯಾಲ ಒಬ್ರು ಬೀಳ್ತಾರ.
ಬಾಳ. ಮತ್ ನೀ ಹೆಂಗ ಹನುಮಪ್ಪನ ದರ್ಶನ ಮಾಡ್ಕೊಂಡ್ ಬಂದ್ರಿ ಅಂತ?
ಛೇ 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 ಛೇ, ಏನ್ ಕೇಳ್ತಿ ಅದ್ರ ಸುದ್ದಿನ?
ಯಾಕ
ಅಲ್ಲ, ಅಂತ ಗದ್ದಲ್ದಾಗ ನುಗ್ಸಾಡ್ಕೊಂತ ನುಗ್ಸಾಡ್ಕೊಂತ ನಾನು ಗರ್ಭ ಗುಡಿ ಒಳಗ್ ಹಾದ್ನ್ಯಾ.
ಹೋದ್ರ?
ಹೋಗೋ ಪರ್ಸತ್ತಲ್ಲ ಪಟ್ನ ಕರೆಂಟ್ ಹೋಗ್ಬಿಟ್ಟವನ ಅವನ ಹಡ.
ಹಾ
ಸಾಗರ ಬದ್ದು ಕೈಯಾಡ್ಸಿ ಕಳಿಸ್ತೀನಿ, ಒಂದರ ಪಣ ಸಿಗಬಾರ್ದ ದೀಪ ಹಚ್ಚಕ್ಕ.
ಸಿಗ್ಬೇಕಲ್ಲ.
ಅಲ್ಲೇ ಮೂಲ್ಯಾಗ ಒಂದ್ ಹಳೆ ಪಣ ಸಿಕ್ತೆ, ಅದ್ರಾಗ ಒಂದ್ ತಟಕ್ಕೆ ಎಣ್ಣೆ ಹಾಕಿ ದೀಪ ಹಚ್ಬೇಕನ್ನೋದ್ರಾಗ ಬಂದ್ ನೋಡ್ರಿ ಅವನ ಅವ್ನ್ ಚಿಪ್ಪಾಡ್ ಸೊಳ ಮಗನು ಬೀದಿ ನಾಯಿ ಬಂದ್ ಲೊಚ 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 ಎಣ್ಣೆ ಕುಡ್ದು ಹೋಗ್ಬಿಟ್ಟು.
ಹ್ಮ್ ಹ್ಮ್ ಹಾಕಿ ಏ ಮತ್ತ ಅವಾಗ ನೀವೇನ್ ಮಾಡ್ತಿದ್ರು? ನೀವು ನೆಕ್ಕಾಕತ್ತಿದ್ರ?
ಹನುಮಪ್ಪನ ಗಂಟಿ ಖಾಲಿ ಎತ್ತ ಬಾರ್ಸಾಕತ್ತಿದ್ನಿ.
ಬಾ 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 ಬಾ, ಅಡ್ಡಿ ಇಲ್ಲ ಬಿಡ ಅಂತೂ ಬಾಳಿ ಚುರುಕಾಗದಾನ ಹುಡುಗ. ಅಲ್ಲಮ್ಮವ್ವ, ನಿನ್ನ ಮಾತು ಕೇಳಿ ನನಗೆ ಯಾಕೋ ಮನಸ್ಸು ಬಾಳ ಆಸೆಗೈತೆ. ಇದ ಖುಷಿಯಾಗ ನನ್ನ ಮನ್ಸು ಅನ್ಸ್ಬಾರ್ದು ನನ್ ರಜಾ.
ಆಗ್ಬಾರ್ದನ?
ತಿಮ್ಮಾಪುರ ಊರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ, ಹಿಂದಿಂದ ಬರತನ ನಡಿಯ ದೋಸ್ತನ ಗಾಡಿ ತಗೊಂಡ.
ಓಕೆ ಓಕೆ.
ನಾ ಪ್ರೀತಿಲೆ ಕೊಡಸಿದ ಲಂಗ ದಾವಣಿ ಉಟ್ಕೊಂಡ, ಹಿಂಡ ಮಂದ್ಯಾಗ ಎದ್ದ ಕಾಣುವಂಗ ಹೂವ ಮುಡ್ಕೊಂಡ.
ಯಾವಾಗಿಂದು
ನಿನ್ನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ಮದರಂಗಿ ಹಚ್ಕೊಂಡ. ತಿಮ್ಮಾಪುರ ಊರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ.
ಹಾಕ.
ಕಿವಿಯ ಮೂಗಿನ ಹೆಣ್ಣ ನನ್ನ ಕಣ್ಣಗ ನಟ್ಟಿ, ಸಣ್ಣನ ಸೊಂಟ ನೀ ಎಷ್ಟ ಕುಣಸತಿ.
ವಾ ವಾ ಅಡಿಯೋ
ಬಂಗಾರ ವರ್ಣದ ಮಾರ್ಯಾಗ ಬಾಳ ಕಳೆ ತುಂಬೈತಿ, ನಿನ್ನ ಮುಂದ ಯಾವಾಕಿ ಇಲ್ಲ ನಾಚತಿ. ಈ ತೊತ್ತ ಬಾರ ಅಂದರ ಯಾಕ ಸತತ ಹೋಗಿ ನಿಲ್ಲಾತಿ, ಮಾತಾಡನು ಅಂದರ ನಿಮ್ಮ ಅಪ್ಪನ ಅಂಜಿಕೆ ಹೇಳಾತು. ಮರಗಸತಿ
ಯಾಕೆ?
ನನ್ನ ಮರಗಸತಿ, ಹಗಲ ರಾತ್ರಿಯನಕ ನನ್ನ ನಿದ್ದೆ ಕೆಡಸತಿ. ತಿಮ್ಮಾಪುರ ಊರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ, ಹಿಂದಿಂದ ಬರ್ತನ ನಡೆಯ ದೋಸ್ತನ ಗಾಡಿ ತಗೊಂಡ.
ಬಾ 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 ಬಾ.
ಅಡ್ವಾನ್ಸ ತಂದ ಇಟ್ಟನೆ ಗುಲಾಬಿ ಹೂವ ನಿನಗ, ಜಾತ್ರೆಗ ಸಿಕ್ಕರ ಕೊಡಲಕ, ಕಾಲನ ಚಾಳ ಕೊಡಸತ ನಾ ಹಾಕೋಬೇಕ. ಗಿಲ ಗಿಲ ಸಪ್ಪಳ ನೀ ಮಾಡಬೇಕ. ಓ ನ್ಯಾಗ ಹಾದವಾದ ನೀನ ಬಂದಿ ಅನ್ಬೇಕ, ಗೆಜ್ಜೆ ಸಪ್ಪಳ ನನ್ಗ ನಿನಗ ಸಿಗ್ನಲ್ಲಾಗಿ ಉಳಿಬೇಕ.
ಬರ್ಬೇಕಲ್ಲ. ಒಳಿಲಿ.
ಬರಬೇಕ ಜಾತ್ರೆಗೆ ಬರಬೇಕ, ಭಂಡಾರದಾಗ ಕಿರಣ ನಾ ಹಿಡಿಬೇಕ. ಒಕಟ ಮೂರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ, ಹಿಂದಿಂದ ಬರ್ತನ ನಡೆಯ ದೋಸ್ತನ ಗಾಡಿ ತಗೊಂಡ. ಮೆತ್ತನ ಗಲ್ಲಕ ಬಂಡಾರ ಹತ್ತತನ ಸುಮ್ಮನಿಲ್ಲ,
ಆಚ ಆಚ.
ಚೀರಡಿ ಮಾಡಬೇಡ ನನ್ನ ಗಾಲ ಮೇಲ.
ಯಾಕೆ ಮಾಡ್ಲಿ?
ಮನೆ ಮಂದಿ ಕಣ್ಣ ತಪ್ಪಿಸಿ ಬಾರ ನನ್ನ ಹಿಂಬಾಲ,
ಏ ಹೋಗ್ತೀವ.
ನನಗತಿ ಗೆಳೆಯರ ಬೆಂಬಲ. ತಿಮ್ಮಪುರ ಹುಡುಗನ ಗೆಳೆಯರ ಬಳಗ ಬಾಳ ಐತಿ ನಿಂಗ ತಿಳಿದಿಲ್ಲ, ಏಕಾಂತ ಬರಲಿ ಬಾ ಬಂಗಾರಿ ನಿನ್ನ ಕೈಯ ನಾ ಬಿಡುವುದಿಲ್ಲ.
ಇರ್ಬೋದು.
ಗುಣ ಪ್ರೀತಿ
ಆಹಾ.
ಸುಳ್ಳಲ್ಲ, ತಿಮ್ಮಪುರ ಹುಡುಗ ಪ್ರೀತಿ ನಿನ್ನ ನೆನಪಿಗೆ ಉಳಿತಲ್ಲ.
ಏ. ಹಾಕಮ್ಮವ್ವ.
ತಿಮ್ಮಪುರ ಊರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ, ಹಿಂದಿಂದ ಬರ್ತನ ನಡೆಯ ದೋಸ್ತನ ಗಾಡಿ ತಗೊಂಡ.